ನಮಸ್ಕಾರ ವೀಕ್ಷಕರೇ, ಇವತ್ತು ಈಸಿ ಅಂಡ್ ಸಿಂಪಲ್ ಆಗಿ ಹೆಲ್ತಿ ಆಗಿರುವಂತ ಬೀಟ್ರೋಟ್ ಬಳಸ್ಕೊಂಡು ಡ್ರೈ ಗೋಬಿ ಮಾಡೋಣ ಬನ್ನಿ. ನಾನು ಇಲ್ಲಿ ಅರ್ಧ ಕ್ಯಾಬೇಜ್ ತಗೊಂಡಿದ್ದೀನಿ. ಅದನ್ನ ದಪ್ಪ ದಪ್ಪನಾಗೆ ಕಟ್ ಮಾಡಿಕೊಂಡು ಮಿಕ್ಸಿ ಆಡಿಸ್ಕೊತಾ ಇದ್ದೀನಿ. ಸಣ್ಣ ಸಣ್ಣಗೆ ನುಣ್ಣಗೆ ರುಬ್ಕೋಬೇಕಾಗುತ್ತೆ ನಾವು ಮಿಕ್ಸಿಯಲ್ಲಿ. ಅದು ಬೇಗ ಆಗುತ್ತೆ ಅಂತ ಈಸಿ ಮೆಥಡಲ್ಲಿ ತೋರಿಸ್ತಾ ಇದ್ದೀನಿ. ಹಂಗೆ ಹಚ್ಚೋಕ್ಕೆ ಬರ್ಲಿಲ್ದವರು ಈ ಥರ ಮಾಡ್ಕೋಬೋದು. ಸ್ವಲ್ಪ ಸ್ವಲ್ಪನೇ ಜಾರಿಗೆ ಹಾಕೊಂಡು ಹಾಕೊಂಡು ರುಬ್ಕೋಬೋದು. ಕ್ಯಾಬೇಜ್ನ ಸಣ್ಣಗೆ ಹಚ್ಕೊಳ್ಳೋದಿಕ್ಕೆ ಬರಲ್ಲ, ಟೈಮ್ ಇಲ್ಲ ಅಂತ ಅನ್ನೋರು ಈ ಥರ ಮಿಕ್ಸಿ ಮಾಡಿಕೊಂಡು ಆರಾಮಾಗಿ ಮಾಡ್ಕೋಬೋದು. ಮಿಕ್ಸಿ ಮಾಡ್ಕೋಬೇಕಾದ್ರೆ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಮಾಡ್ಕೋಬೇಕಾಗುತ್ತೆ ನಾವು. ಕ್ಯಾಬೇಜ್ನ ರುಬ್ಕೊಂಡಾದ್ಮೇಲೆ ಒಂದೇ ಒಂದು ಬೀಟ್ರೂಟ್ ತೊಗೊಂಡಿದ್ದೀನಿ. ಅದ್ರ ಮೇಲ್ಗಡೆ ಇರೋ ಸಿಪ್ಪೆ ತಕ್ಕೊಂಬಿಟ್ಟು ಅದನ್ನ ಜ್ಯೂಸ್ ಮಾಡ್ಕೋಬೇಕಾಗುತ್ತೆ ನಾವು. ನೀರು ಹಾಕೋಬಾರ್ದು ಜಾಸ್ತಿ, ಒಂದೇ ಒಂದು ಸ್ವಲ್ಪ ನೀರು ಹಾಕೊಂಡು ನುಣ್ಣಗೆ ರುಬ್ಕೊಂಡು ರುಬ್ಕೊಂಡಿರೋ ಕ್ಯಾಬೇಜ್ ಹಾಕೊಂಡಿದೀವಲ್ಲ ಅದ್ರೊಳಕ್ಕೆ ನಾವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ಈ ರಸನ. ಬೀಟ್ರೋಟು ಒಂದು ಹೆಲ್ದಿ ಆಗಿರೋ ವೆಜಿಟೇಬಲ್ಲು. ಅದರಲ್ಲಿ ಯಾವುದೇ ಥರ ಮಾಡಿ ತಿಂದರೂ ಒಂಥರ ಆರೋಗ್ಯವಾಗೇ ಇರುತ್ತೆ. ನೋಡಿ, ಇಲ್ಲಿ ರುಬ್ಬಿರುವಂಥ ಕ್ಯಾಬೇಜ್ ಹಾಕೊಂಡಿದ್ದೀನಿ. ಮಧ್ಯದಲ್ಲಿ ದಪ್ಪ ದಪ್ಪ ಇರೋದೆಲ್ಲ ತೆಗಿತಾ ಇದ್ದೀನಿ. ಈಗ ಬೀಟ್ರೋಟ್ ರುಬ್ಬಿರೋದನ್ನು ಹಾಕೊಳ್ಳೋಣ. ನೀವು ಬೇಕಾದ್ರೆ ರಸ ಬೇಕಾದ್ರೂ ಹಾಕೋಬೋದು. ನಾನು ಫುಲ್ಲು ರುಬ್ಬಿರೋ ಬೀಟ್ರೋಟ್ ಎಲ್ಲ ಹಾಕೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕೋಬಿಟ್ಟು ಚೆನ್ನಾಗಿ ಕಲಸ್ಕೋಬೇಕಾಗುತ್ತೆ. ಬೀಟ್ರೋಟು ಕ್ಯಾಬೇಜು ಎರಡು ಮಿಕ್ಸ್ ಆಗೋ ಥರ ಚೆನ್ನಾಗಿ ಕಲಸ್ಕೊಳ್ಳಿ. ನೀವು ನೀರು ಹಾಕೋ ಅವಶ್ಯಕತೆ ಇರೋದಿಲ್ಲ. ಬೀಟ್ರೋಟಲ್ಲೇ ನೀರು ಸ್ವಲ್ಪ ಜ್ಯೂಸ್ ಹಾಕಿರೋದ್ರಿಂದ ನಾವು ಅದರಲ್ಲೇ ನೀರಿರುತ್ತೆ. ಇನ್ನು ಕ್ಯಾಬೇಜಲ್ಲಿ ಅದಾಗದೇ ನೀರು ಬಿಟ್ಕೊಳ್ಳುತ್ತೆ. ಇವಾಗ ನಾವು ನಾಲ್ಕು ಟೇಬಲ್ ಸ್ಪೂನು ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋಣ. ನಾಲ್ಕು ಟೇಬಲ್ ಸ್ಪೂನು ಮೈದಾ ಹಿಟ್ಟು ಹಾಕ್ಕೊಳ್ಳೋಣ. ಹಾಗೆ ಎರಡು ಟೇಬಲ್ ಸ್ಪೂನು ಕಡಲೆ ಹಿಟ್ಟು ಹಾಕ್ಕೊಳ್ಳೋಣ, ಬೋಂಡು ದಸಿಟ್ಟು ಅದು. ಒಂದು ಮೂರು ಟೇಬಲ್ ಸ್ಪೂನು ಖಾರದ ಪುಡಿ ಹಾಕ್ಕೊಳ್ಳೋಣ. ಖಾರ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಖಾರ ಸ್ವಲ್ಪ ಮುಂದೆ ಇದ್ರೇನೆ ಚೆನ್ನಾಗಿರುತ್ತೆ ಇದು. ಒಂದ್ ಚಿಟ್ಕಿ ಸೋಡಾ ಹಾಕೋತಾ ಇದ್ದೀನಿ. ಕಾಲು ಟೇಬಲ್ ಸ್ಪೂನು ಅರಿಶಿನ ಹಾಕೋತಾ ಇದ್ದೀನಿ. ಇದನ್ನ ಚೆನ್ನಾಗಿ ಇವಾಗ ಕಲ್ಸ್ಕೋಬೇಕಾಗುತ್ತೆ ನಾವು. ನೀರೇನು ಹಾಕೊಳ್ಳೋದಕ್ಕೆ ಹೋಗ್ಬೇಡಿ, ಅದರಲ್ಲೇ ಎಲ್ಲ ಇರುತ್ತೆ ನೀರು. ಏನಾದ್ರು ನೀರು ಕಮ್ಮಿ ಆಯಿತು ಅಂದರೆ ಚುಟ್ಕಿ ಸ್ವಲ್ಪ ಹಾಕೊಳ್ಳಿ ಸಾಕು, ಜಾಸ್ತಿ ಹಾಕೋಬೇಡಿ. ಇಲ್ಲಾಂದರೆ ಸ್ವಲ್ಪ ಜಾಸ್ತಿ ತೆಳ್ಳ ಆಗೋದ್ರೆ ಅದು ಅಂಟ್ಕೊಳ್ಳುತ್ತೆ ಬಾಣಲಿಗೆಲ್ಲ. ಸ್ನ್ಯಾಕ್ಸ್ ಟೈಮಲ್ಲಿ ಡ್ರೈ ಗೋಬಿ ತಿನ್ನೋದಕ್ಕೆ ತುಂಬ ರುಚಿಯಾಗಿರುತ್ತೆ. ಕಾಫಿ ಟೈಮಲ್ಲಿ ಯಾವ್ದಾರ ಈವ್ನಿಂಗ್ ಟೈಮಲ್ಲಿ ಮಾಡಿ ತುಂಬ ರುಚಿಯಾಗಿ ಬರುತ್ತೆ ಇದು. ನೋಡಿ, ಈ ಅದಕ್ಕೆ ನಾನು ಕಲಿಸ್ಕೊಂಡಿದ್ದೀನಿ. ಈಗ ಗ್ಯಾಸ್ ಮೇಲೆ ಬಾಣಲಿ ಇಟ್ಕೊಂಡು ಸ್ವಲ್ಪ ಒಂದು ನೂರು ಗ್ರಾಮ್ ಆಗೋಷ್ಟು ಎಣ್ಣೆ ಹಾಕಿದ್ದೀನಿ ಅಷ್ಟೇ. ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ತಾ ಹಾಕ್ತಾ ಬರೋಣ. ನಿಮಗೆ ಕೈಯಲ್ಲಿ ಇಟ್ಕೊಂಡು ಹಾಕಕ್ಕೆ ಬರಲಿಲ್ಲ ಅಂತಂದರೆ ತಟ್ಟೆನಲ್ಲೇ ಸ್ವಲ್ಪ ರೌಂಡಕ್ಕೆ ಮಾಡಿಕೊಂಡು ನಾನು ತೋರಿಸ್ತೀನಿ, ಅದೇ ರೀತಿ ಹಾಕೋತಾ ಬನ್ನಿ. ಅವಾಗ ರೌಂಡಕ್ಕೂ ಬರುತ್ತೆ, ಸ್ವಲ್ಪ ಹಿಟ್ಟು ಹಿಡಿಯುತ್ತೆ. ಇದೇ ಡ್ರೈ ಗೋಬಿಲಿ ಗೋಬಿ ಮಂಚೂರಿನೂ ಸಹ ಮಾಡ್ಕೋಬೋದು. ಅದಕ್ಕೆ ಸ್ವಲ್ಪ ಸಾಸು ಎಲ್ಲದು ಸ್ವಲ್ಪ ಆ್ಯಡ್ ಮಾಡಿಕೊಂಡ್ರೆ ತುಂಬ ರುಚಿಯಾಗಿ ಬರುತ್ತೆ ಗೋಬಿ ತಿನ್ನೋದಕ್ಕೂ.
ನೀವು ತೆಳ್ಳಗೇನಾರು ಕಲಿಸ್ಕೊಂಡಿದ್ರೆ ನೋಡಿ ಈ ಥರ ತಲ ಇಟ್ಕೊಬಿಡುತ್ತೆ. ಆವಾಗ ಸ್ವಲ್ಪ ಮೈದಾ ಹಿಟ್ಟು ಅಕ್ಕಿ ಹಿಟ್ಟು ಹಾಕೋಬಿಟ್ಟು ಒಂದು ಹೊಂದಿಸ್ಕೊಳ್ಳಿ, ಆಮೇಲೆ ಚೆನ್ನಾಗಿ ಬರ್ತವೆ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಕೆಂಪಗೆ ಬಂದಿದೆ ಎಲ್ಲದು ಅಂತ. ತುಂಬ ರುಚಿಯಾಗಿ ಬರುತ್ತೆ, ಖಾರ ಖಾರವಾಗಿರುತ್ತೆ. ಖಾರ ಸ್ವಲ್ಪ ಮುಂದಾಕೊಳ್ಳಿ, ಇನ್ನೂ ಚೆನ್ನಾಗಿರುತ್ತೆ. ಯಾವ್ದಾರ ಸ್ಪೈಸಸ್ ಇದ್ರೂ ಸಹ ಹಾಕ್ಕೊಳ್ಳಿ. ಇನ್ನು ಮಿಕ್ಕಿದ್ದು ಹಿಟ್ಟನ್ನು ಸಹ ಇದೇ ರೀತಿ ಹಾಕೊಂಬಿಟ್ಟು ಅದನ್ನು ಎತ್ಕೊಬಿಡೋಣ. ಇವಾಗಂತೂ ಫೇಮಸ್ ಆಗಿಬಿಟ್ಟೈತೆ ಪಾನಿಪುರಿ ಅಂತೆ, ಗೋಬಿ, ಚುರ್ಮುರಿ ಈ ಥರದವೆಲ್ಲ. ಹೊರ್ಗಡೆ ತಿನ್ನೋ ಬದಲು ಮನೆಯಲ್ಲೇ ಆರಾಮಾಗಿ ಈ ಥರ ಮಾಡಿಕೊಂಡು ಕಾಫಿ ಟೈಮಲ್ಲಾಗಲಿ ಸಂಜೆ ಹೊತ್ತು ತುಂಬ ಚೆನ್ನಾಗಿ ಮಾಡ್ಕೊಂಡು ತಿನ್ಬೋದು. ಮಕ್ಕಳಿಗೆ ಹೊರ್ಗಡೆ ಫುಡ್ಡು ರೆಫರ್ ಮಾಡೋ ಬದಲು ಮನೆಯಲ್ಲೇ ಈ ಥರ ರುಚಿಯಾಗಿ ಮಾಡಿಕೊಟ್ರೆ ಖುಷಿ ಪಟ್ಕೊಂಡು ತಿಂತಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಯಾವ ರೆಸಿಪಿ ಬೇಕು ಅಂತ ಕಮೆಂಟ್ ಮಾಡಿ. Thank you.